ಸೊ ಈ ಮ್ಯೂಸಿಕನ್ನು ಕೇಳಿದ್ರಲ್ವ, ಈ ಮ್ಯೂಸಿಕನ್ನು ಕೇಳಿದರೆ ನಿಮಗೂ ಕೂಡ ಅನಿಸುತ್ತೆ, ಸೊ ನನಗೆ ಈ ಮ್ಯೂಸಿಕ್ ಬೇಕು ಅಂತ. ಬಟ್ ಈ ಮ್ಯೂಸಿಕಲ್ಲಿ ಏನಿದೆ ಅಂದರೆ ಸೊ ವಿಡಿಯೋ ಇದೆ. ಸೊ ನನಗೆ ಮ್ಯೂಸಿಕ್ ಅಷ್ಟೇ ಬೇಕು, ವಿಡಿಯೋ ಬೇಡ. ಸೊ ಇವಾಗ ಏನು ಮಾಡ್ತೀರಾ ಅಂದರೆ ನೀವು ಸೊ ಇದ್ರ ಮ್ಯೂಸಿಕ್ ಅಷ್ಟೇ ನೀವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಯಾವ ಥರ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೂಗಲಲ್ಲಿ ಹೋಗಿ ನೀವು vocal remover ಅಂತ ನೀವು ಸರ್ಚ್ ಮಾಡಬೇಕಾಗುತ್ತೆ. ನೋಡ್ಬೋದು ಬ್ರೌಸ್ ಫೈಲ್ಸ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಫೋಟೋಸ್ ಅಂಡ್ ವೀಡಿಯೋಸ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೀವು ಡೌನ್ಲೋಡ್ ಮಾಡಿರೋಂಥ ಈ ಒಂದು ವಿಡಿಯೋನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ಮೇಲೆ ಸೊ ಇಲ್ಲಿ ನೋಡ್ಬೋದು ನಿಮಗೆ ಇದು ಪ್ರೊಸೆಸಿಂಗ್ ಆಗಿ ನಿಮಗೆ ಮ್ಯೂಸಿಕ್ ಆರ್ ವೋಕಲ್ ಅಂತ ಇರುತ್ತೆ. ಸೊ ಇಲ್ಲಿ ವೋಕಲನ್ನು ಪೂರ್ತಿ ಕಂಪ್ಲೀಟ್ ಆಗಿ 100% ಇರುತ್ತಲ್ವ, ಅದನ್ನು ನೀವು ಪೂರ್ತಿ ಜೀರೋಗಿಟ್ಟು ಸೊ ನೀವು ಇಲ್ಲಿ ಮ್ಯೂಸಿಕ್ ಅಂತ ಇರುತ್ತಲ್ವ, ಆ ಮ್ಯೂಸಿಕನ್ನು ಆಪ್ಷನ್ ಮೇಲೆ ಕೆಳಗಡೆ ಇಲ್ಲಿ ನೋಡ್ಬೋದು ಡೌನ್ಲೋಡ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೌನ್ಲೋಡ್ ಆಗುತ್ತೆ. ಇನ್ ಕೇಸ್ ಏನಾದರೂ ನೀವು ಯಾವುದಾದ್ರೂ ಒಂದು ಮ್ಯೂಸಿಕನ್ನು ಮಾಡ್ತಿದ್ದೀರಾ, ಅದರಲ್ಲಿ ವೋಕಲ್ ಮಾತ್ರ ಅಂದರೆ ನಿಮಗೆ ಲಿರಿಕ್ಸ್ ಇರುತ್ತಲ್ವ, ಅದಕ್ಕೆ ವೋಕಲ್ ಅಂತ ಕರೀತಾರೆ. ಸೊ ಅದಕ್ಕೆ ಬರೀ ನಿಮಗೆ ಅದರಲ್ಲಿರುವಂಥ ಲಿರಿಕ್ಸ್ ಮಾತ್ರ ಕೇಳಿಸ್ಕೋಬೇಕಂದ್ರೆ ಅಲ್ಲಿರುವಂಥ ಮ್ಯೂಸಿಕ್ನ ಪೂರ್ತಿ ಲೆಸ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ನಿಮ್ಮ ಒಂದು ಗ್ಯಾಲರಿಲಿ ಸೇವ್ ಆಗಿರುತ್ತೆ. I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.